ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ನಾವು ಎಲ್ಲೇ ಇದ್ದರೂ ತಕ್ಕ ಮಟ್ಟಿಗೆ ಆಹಾರ ಪದಾರ್ಥಗಳನ್ನು, ಅಂದರೆ ದಿನನಿತ್ಯ ಬಳಸುವಂಥದ್ದನ್ನು ನಾವು ಬೆಳೆ ಮಾಡಿಕೊಳ್ಬಹುದು. ಹೊಸದಾಗಿ ಮನೆಗೆ ಬಂದಿದ್ದೇವೆ, ಏನು ಬೆಳೆ ಮಾಡಬಹುದು ಇರುವಂತಹ ಒಂದು ಲಿಮಿಟೆಡ್ ಸೋರ್ಸಸ್ಸಿಂದ ಅಂತ ಯೋಚನೆ ಮಾಡಿದೆ. ಸರಿ, ಮೆಂತ್ಯದ ಸೊಪ್ಪನ್ನು ಬೆಳೆ ಮಾಡೋಣ ಅಂತ ಐಡಿಯಾ ಬಂತು. ಒಳ್ಳೆಯದನ್ನು, ಈ ಬಿಸಿಲಿಗೆ ಮೆಂತ್ಯದ ಸೊಪ್ಪು ತಂಪಾಗಿರುತ್ತೆ. ಗೃಹ ಪ್ರವೇಶಕ್ಕೆ ತಂದಿದ್ದಂತಹ ಕೆಲವು ಕಂಟೈನರ್ಸು ಉಳಿದಿತ್ತು, ಅದರಲ್ಲೇ ಬೆಳೆ ಮಾಡೋಣ ಅಂತ. ಏಕೆಂದರೆ ಇನ್ನೂ ಪಾಟ್ಸು ಯಾವ ವ್ಯವಸ್ಥೆನೂ ಇಲ್ಲ ಇಲ್ಲಿ. ಮೆಂತ್ಯದ ಕಾಳು ಮತ್ತು ಕಂಟೈನರ್ಸ್ ಇವು ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಮಣ್ಣು, ಬೆರಣಿ, ನೀರು ಮತ್ತು ಮರಳು ಎಲ್ಲನೂ ಫ್ರೀ ನೋಡಿ, ನೈಸರ್ಗಿಕವಾಗಿ ಸಿಗುವಂಥದ್ದು. ನಮ್ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಬ್ಬರು ಹಸು ಸಾಕ್ತಾ ಇದ್ದಾರೆ. ಅವರಿಗೆ ದಿನಾಗಲೂ ಈ ಅಕ್ಕಿ ತೊಳೆದ ನೀರು, ತರಕಾರಿದು ಇದೆಲ್ಲನೂ ಕಲಗಚ್ಚಾಗಿ ನಾನು ಕೊಡ್ತೇನೆ. ಹಾಗೆಯೇ ಸ್ವಲ್ಪ ನನಗೆ ಸೆಗಣಿ ಕೊಡಿ ಅಂತ ಕೇಳಿದೆ, ಅವ್ರು ಕೊಟ್ಟರು. ಅದನ್ನು ಬೆರಣಿ ತಟ್ಟಿ ಇಟ್ಟಿದ್ದೆ. ಒಣಗಿದ ಸೆಗಣಿ ನೋಡಿ ಒಳ್ಳೆ ಗೊಬ್ಬರ. ಈ ತರಕಾರಿ ಮತ್ತು ಸೊಪ್ಪುಗಳಿಗೆ ಅಂತೂ ಸಾವಯವ ಗೊಬ್ಬರ ಇದು. ಒಂದು ಬಾಣಲೆನಲ್ಲಿ ಅರವತ್ತು ಪರ್ಸೆಂಟಷ್ಟು ಮಣ್ಣು, ಒಂದು ಇಪ್ಪತ್ತು ಪರ್ಸೆಂಟಷ್ಟು ಮರಳು, ಹಾಗೆಯೇ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟಷ್ಟು ಬೆರಣಿ ಪುಡಿಯನ್ನು ಚೆನ್ನಾಗಿ ಕಲಿಸ್ಕೊಂಡು ಆ ಕಂಟೈನರ್ಸಿಗೆ ತುಂಬಿದೆ. ಈ ಕಂಟೈನರ್ಸಲ್ಲಿ ನಾನು ಮೆಂತ್ಯದ ಸೊಪ್ಪನ್ನು ಬೆಳೆದು ಅದನ್ನು ಹಾರ್ವೆಸ್ಟ್ ಮಾಡಿದ ಮೇಲೂ ಸಹಿತ ಅದರಲ್ಲಿ ಇರುವಂತಹ ಒಂದು ಮಣ್ಣಿದೆಯಲ್ಲ, ಅದು ಫಲವತ್ತತೆಯಿಂದನೇ ಕೂಡಿರುತ್ತೆ. ಏಕೆಂದರೆ ಮೆಂತ್ಯ ಲೆಗ್ಯುಮಿನಸ್ ಒಂದು ಜಾತಿಗೆ ಸೇರಿರುವಂಥದ್ದು. ಕೆಳಗಡೆ ಏನು ಬೇರಿರುತ್ತೋ ಆ ಕಂಟೈನರ್ಸಲ್ಲಿ ಹಾಗೆ ಬಿಟ್ಬಿಟ್ರೆ ಸೊಪ್ಪನ್ನು ಮಾತ್ರ ಕಿತ್ಕೊಂಡು ಅದೂ ಸಹ ಮುಂದೆ ನಾವು ಕೊತ್ತಂಬರಿ ಸೊಪ್ಪು ಈ ಥರದ್ದು ಹಾಕ್ಕೊಂಡ್ರೂ ಚೆನ್ನಾಗಿ ಬೆಳೆ ಬೆಳಿಬಹುದು. ಲೆಗ್ಯುಮಿನಸ್ ಈ ಜಾತಿಗೆ ಸೇರಿದಂತಹ ಸಸ್ಯಗಳಲ್ಲಿ ಕೆಳಗಡೆ ನೈಟ್ರೋಜನ್ ಫಿಕ್ಸೇಷನ್ ಆಗಿರುತ್ತೆ. ಅದು ಮುಂದೆ ಏನೇ ಗಿಡ ಹಾಕಿದ್ರೂ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ನಾವು ಈ ಬೆರಣಿಯ ಪುಡಿಯನ್ನು ಹಾಕಿದ್ದೇವಲ್ಲ, ಅದು ನಿಧಾನವಾಗಿ ಏನು ಪೌಷ್ಟಿಕಾಂಶಗಳನ್ನು ಬಿಡುಗಡೆ ಮಾಡೋದ್ರಿಂದ ಒಂದು ಎರಡು ಮೂರು ಸಲ ನಾವು ಬೇರೆ ಬೇರೆ ಬೀಜಗಳನ್ನು ಹಾಕಿದಾಗಲೂ ಸಹ ಅದರೊಳಗಡೆ ಚೆನ್ನಾಗಿ ಬರುತ್ತೆ.
ಮೆಂತ್ಯದ ಕಾಳನ್ನು ಒಂದಿನ ನೀರಲ್ಲಿ ನೆನೆಸಿಟ್ಬಿಟ್ಟು ನೀರನ್ನೆಲ್ಲ ಬಸಿದು ಒಂದು ಬಟ್ಟೆನಲ್ಲಿ ಕಟ್ಟಿಟ್ಟಿದ್ದೆ. ಮೊಳಕೆ ಬಂದಿದೆ ನೋಡಿ, ಎರಡು ದಿವಸಕ್ಕೆಲ್ಲ ಇಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಈ ಮೊಳಕೆ ಬಂದಂತಹ ಮೆಂತ್ಯದ ಕಾಳನ್ನು ನಾವು ನಾಟಿ ಮಾಡಿದಾಗ, ಅಂದರೆ ಈ ರೀತಿ ನಾವು ಹಾಕಿದಾಗ ಬೇಗ ನಮಗೆ ಚಿಗುರಿ ಅದು ಸೊಪ್ಪು ಬಿಟ್ಬಿಡತ್ತೆ. ಇದು ಒಂದು ಒಳ್ಳೆಯ ಐಡಿಯಾ ನೋಡಿ. ಮೊಳಕೆ ಕಟ್ಟಿದ ಮೆಂತ್ಯದ ಕಾಳಿನ ಮೇಲೆ ಸ್ವಲ್ಪ ಮಣ್ಣು ಹಾಕಬೇಕು ತೆಳ್ಳಗೆ. ಹೀಗೆ ಹಾಕಿ ನೀರನ್ನು ಚೆನ್ನಾಗಿ ಚುಮುಕ್ಸಿದ್ರೆ, ಈಗ ಬೇಸಿಗೆ ಆಗಿರೋದ್ರಿಂದ ದಿನಕ್ಕೆ ಎರಡರಿಂದ ಮೂರು ಸಲ ನೀರನ್ನು ಚುಮುಕ್ಸಿದ್ರೆ ಬೇಗ ಮೊಳಕೆ ಒಡೆಯುತ್ತೆ. ಬಿತ್ತನೆ ಮಾಡಿದ ಕಂಟೈನರ್ಸನ್ನು ನಾನು ಮೆಟ್ಲು ಕೆಳಗಡೆ ಇಟ್ಟೆ, ಏಕೆಂದರೆ ನೆರಳಿರುತ್ತೆ ಅಲ್ಲಿ ಅಂತ. ಬೇಸಿಗೆ ಅಲ್ವಾ, ಬಿಸಿಲಲ್ಲಿ ಇಟ್ಟರೆ ಅದು ಬಾಡೋಗ್ಬೋದು. ಹೀಗಾಗಿ ಸ್ವಲ್ಪ ಮೊಳಕೆ ಚೆನ್ನಾಗಿ ಬಂದಮೇಲೆ ಅದನ್ನು ಎಳೆ ಬಿಸಿಲಿಗಿಡ್ತೀನಿ. ನಂತರ ಚೆನ್ನಾಗಿರೋ ನಿಗ ನಿಗ ಅನ್ನೋ ಬಿಸಿಲಲ್ಲಿ ಒಂದರಿಂದ ಎರಡು ಗಂಟೆ ಕಾಲ ಆಮೇಲೆ ಇಟ್ಟರೂ ಸರಿ ಹೋಗಿಬಿಡತ್ತೆ, ಚೆನ್ನಾಗಿ ಸೊಪ್ಪು ಬಿಡುತ್ತೆ. ಮೆಂತ್ಯದ ಸೊಪ್ಪು ಚೆನ್ನಾಗಿ ಬಂದಮೇಲೆ ಇನ್ನೊಂದು ಸಲ ತೋರಿಸ್ತೇನೆ ನಾನು ಮುಂದಿನ ವ್ಲೋಗಲ್ಲಿ. ಬಿತ್ತನೆ ಮಾಡಿದ ಎರಡನೇ ದಿನಕ್ಕೆ ಈ ರೀತಿ ಇದೆ ನೋಡಿ. ಏನನ್ನಿಸ್ತು ನಿಮಗೆ ಈ ವ್ಲೋಗ್ ಬಗ್ಗೆ? ಕಾಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.